ರಾಜ್ಯದಲ್ಲಿ ಸರ್ಕಾರ ಹಾಗೆ ವಿಪಕ್ಷಗಳ ನಡುವಿನ ಮೀಸಲಾತಿ ಸಮರಕ್ಕೆ ಈಗ ಪ್ರಧಾನಿ ಮೋದಿ ಕೂಡ ಎಂಟ್ರಿ ಆಗಿದ್ದಾರೆ. ಸರ್ಕಾರಿ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಕೊಟ್ಟಿದ್ದಕ್ಕೆ ಮೋದಿ ಗುಡುಗಿದ್ದಾರೆ. ಮೋದಿ ಆರೋಪಕ್ಕೆ ತಿರುಗೇಟು ಕೊಟ್ಟಿರುವ ಸಿಎಂ ಸಿದ್ದರಾಮಯ್ಯ ಮುಸ್ಲಿಮರಿಗೆ ಮೀಸಲಾತಿ ಕೊಡಬಾರ್ದಾ ಅಂತ ಪ್ರಶ್ನಿಸಿದ್ದಾರೆ.
ಕರ್ನಾಟಕ ಮೀಸಲಾತಿ ಸಮರಕ್ಕೆ ಪ್ರಧಾನಿ ಮೋದಿ ಎಂಟ್ರಿ.
कर्नाटका की कांग्रेस सरकार ने टेंडर में भी अब एससी, एसटी, ओबीसी के अधिकार छीन करके धर्म के आधार पर आरक्षण दे दिया।
ಸಂವಿಧಾನ ಉಲ್ಲೇಖಿಸಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಟಾಂಗ್.
और हमारे संविधान ने धर्म के आधार पर आरक्षण के लिए प्रतिबंध लगाया हुआ है।
ಮೀಸಲಾತಿ ಸಮರ ರಾಜ್ಯ ರಾಜಕಾರಣದಲ್ಲಿ ವಿವಾದದ ಅಲೆ ಎಬ್ಬಿಸಿತ್ತು. ಒಬಿಸಿಗಳಿಗೆ, ಅದರಲ್ಲೂ ಮುಸ್ಲಿಮರಿಗೆ ಸರ್ಕಾರಿ ಗುತ್ತಿಗೆಯಲ್ಲಿ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ದಕ್ಕೆ ಬಿಜೆಪಿ ನಾಯಕರು ಬೀದಿಗಿಳಿದು ಹೋರಾಟ ಮಾಡಿದ್ರು. ಮುಸ್ಲಿಂ ಓಲೈಕೆ, ವೋಟ್ ಬ್ಯಾಂಕ್ ರಾಜಕಾರಣ ಅಂತ ಸರ್ಕಾರದ ವಿರುದ್ಧ ಸರಣಿ ವಾಗ್ದಾಳಿ ನಡೆಸಿದ್ರು.
ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಮುಸ್ಲಿಮರಿಗೆ ಮೀಸಲಾತಿ ಏನು ಅವಶ್ಯಕತೆ ಇತ್ತು? ಧರ್ಮಾಧಾರಿತವಾದಂಥ ಮೀಸಲಾತಿ ಕೊಡುವಂಥ ಅವಶ್ಯಕತೆ ಏನಿತ್ತು?
ಇದೇ ವಿಚಾರಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಎಂಟ್ರಿ ಆಗಿದ್ದು ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. Haryana ದ ಇಸ್ಸಾರ್ನಲ್ಲಿ ಮಾತನಾಡಿದ ಪ್ರಧಾನಿ ಮೋದಿ, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಟೆಂಡರ್ನಲ್ಲೂ ಎಸ್ಸಿ, ಎಸ್ಟಿ, ಒಬಿಸಿಗಳ ಅಧಿಕಾರವನ್ನು ಕಿತ್ತುಕೊಂಡು ಧರ್ಮದ ಆಧಾರದಲ್ಲಿ ಮೀಸಲಾತಿ ಕೊಟ್ಟಿದೆ ಅಂತ ಕೆಂಡಾಮಂಡಲರಾಗಿದ್ದಾರೆ.
अभी आपने भी समाचारों में सुना होगा, कर्नाटका की कांग्रेस सरकार ने टेंडर में भी अब एससी, एसटी, ओबीसी के अधिकार छीन करके धर्म के आधार पर आरक्षण दे दिया, जबकि संविधान में बाबा साहब आंबेडकर ने साफ साफ शब्दों में चर्चा में कहा था कि संविधान में कतई धर्म के आधार पर आरक्षण की व्यवस्था नहीं की जाएगी। और हमारे संविधान ने धर्म के आधार पर आरक्षण के लिए प्रतिबंध लगाया हुआ है।
ಇಷ್ಟಕ್ಕೆ ಸುಮ್ಮನಾಗದ ಪ್ರಧಾನಿ ಮೋದಿ ವಕ್ಫ್ ಕಾನೂನನ್ನ ಸಂವಿಧಾನಕ್ಕಿಂತ ಮೇಲೆ ಇರುವಂತೆ ಮಾಡಿದ್ರು. ಆದರೆ ಮುಸ್ಲಿಮರನ್ನ ಕಾಂಗ್ರೆಸ್ ಅಧ್ಯಕ್ಷರನ್ನಾಗಿ ಮಾಡಿಲ್ಲ ಅಂತ ವಾಗ್ದಾಳಿ ನಡೆಸಿದ್ರು.
देश आजाद होने के बाद दो हज़ार तेरह तक वक्फ का कानून चलता था, लेकिन चुनाव जीतने के लिए, तुष्टीकरण की राजनीति के लिए, वोट बैंक की राजनीति के लिए दो हज़ार तेरह के आखिर में, आखिरी सत्र में कांग्रेस ने इतने सालों तक चल रहे वक्फ के कानून में आनन फानन संशोधन कर दिया। वोट बैंक के भूखे इन राजनेताओं से कहना चाहता हूं, अगर सच्चे अर्थ से आपके दिल में मुसलमानों के लिए थोड़ी भी हमदर्दी है तो कांग्रेस पार्टी अपने पार्टी के अध्यक्ष मुसलमान को बनाए। क्यों नहीं बनाते भाई? संसद में टिकट देते हैं, पचास परसेंट मुसलमानों को दो, जीत करके आएंगे तो अपनी बात बताएंगे।
ಪ್ರಧಾನಿ ಮೋದಿ ಆರೋಪಕ್ಕೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ತಿರುಗೇಟು ಕೊಟ್ಟಿದ್ದಾರೆ.
इस संविधान का संशोधन S C, S T, O B C और इन लोगों को प्राइवेट इंस्टीट्यूशन में इनको रिजर्वेशन आरक्षण दिलाने के लिए हमने कोशिश की, लेकिन और सुप्रीम कोर्ट ने भी ये कहा दो हज़ार चौदह में ये कानून उन्होंने अपहेल्ड किया।
ಮುಸ್ಲಿಂ ಮೀಸಲಾತಿ ಬಗ್ಗೆ ಮೋದಿ ಆರೋಪಕ್ಕೆ ಸಿಎಂ ಸಿದ್ದರಾಮಯ್ಯ ಟಾಂಗ್ ಕೊಟ್ಟಿದ್ದಾರೆ. ಈ ಬಗ್ಗೆ ಭಾಷಣದಲ್ಲಿ ಪ್ರಸ್ತಾಪಿಸಿದ ಸಿದ್ದರಾಮಯ್ಯ, ಮುಸ್ಲಿಮರಿಗೂ ನ್ಯಾಯ ಸಿಗಬೇಕು ಅಂತ ಗುತ್ತಿಗೆಯಲ್ಲಿ ಮೀಸಲಾತಿ ನೀಡಿದ್ದೇವೆ ಅಂದ್ರು.
ಪ್ರವರ್ಗ ಒಂದು, ಪ್ರವರ್ಗ ಎರಡು ಎ, ಪ್ರವರ್ಗ ಟೂ ಬಿ ಮತ್ತು ಮುಸಲ್ಮಾನರು. ಅದು ಒಂದು ದೊಡ್ಡ ಪ್ರಚಾರ ಮಾಡಿಬಿಟ್ರು, ಏನ್ ಅಪೀಸ್ಮೆಂಟ್ ಮಾಡ್ತಾರೆ, ಅಪೀಸ್ಮೆಂಟ್ ಮಾಡ್ತಾರೆ. ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಇದೆಯಾ ಮುಸ್ ಮುಸಲ್ಮಾನ್ ಜನರಿಗೆ? ವಿದ್ಯಾವಂತರಾಗಿದ್ದಾರ? ಆರ್ಥಿಕವಾಗಿ ಸಬಲರಾಗಿದ್ದಾರ? ಮತ್ತೆ ಯಾಕೆ ಮಾಡಬಾರದು?
ಮೀಸಲಾತಿ, ವಕ್ಫ್ ಕಾನೂನು ವಿಚಾರವಾಗಿ ಪ್ರಧಾನಿ ಮೋದಿ ಆರೋಪಕ್ಕೆ ಕಾಂಗ್ರೆಸ್ ನಾಯಕರು ಕೆಂಡಾಮಂಡಲರಾಗಿದ್ದಾರೆ.
ನಮ್ಮದು ಜಾತ್ಯತೀತ ರಾಷ್ಟ್ರ, ಎಲ್ಲ ಸಮಾಜನೂ ಒಟ್ಟಿಗೆ ತೊಗೊಂಡೋಗ್ತಕ್ಕಂಥದ್ದು ಕಾಂಗ್ರೆಸ್ಸಿನ ಒಂದು ನೀತಿ ನಿಯಮ. ಸೊ ಅದನ್ನು ಬಿಟ್ಟು ಏನಾರು ಮಾಡ್ತೀನಿ ಅಂದ್ರೆ ಮಾಡಲಿ. ಸರಿ, ನಾವು ಆಯ್ತಪ್ಪ, ನಾವೇನಾರು ಮಾಡ್ತಾ ಇದೀವಿ ಅಂದ್ರೆ ಸರಿಪಡಿಸೋ ಅಧಿಕಾರ ಅವ್ರಿಗೆ ಇದೆಯಲ್ಲ ಮೇಲೆ, ಅದೇನು ಮಾಡಕ್ಕೆ ಹೇಳಿ ನೋಡಿ. ಬಾಯಲ್ಲಿ ಹೇಳೋದೊಂದು, ಕೈಯಲ್ಲಿ ಮಾಡೋದೊಂದಲ್ಲ. ಹತ್ತು ವರ್ಷ ಅಧಿಕಾರದಲ್ಲಿತ್ತು, ಏನು ಮಾಡೋರೆ ಏನು ಮಾಡೋರೆ? ಏನೂ ಮಾಡೋಕ್ಕಾಗಿಲ್ಲ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಭಾರತ ಸಂವಿಧಾನದಲ್ಲಿ ಭಾರತದ ಸಂವಿಧಾನದಲ್ಲಿ ಕಟ್ಟಕಡೆಯ ಪ್ರಜೆಗೂ ಕೂಡ ಸಮಾನವಾದ ಹಕ್ಕಿರುವಾಗ ಮುಸಲ್ಮಾನರು ಈ ಭಾರತದ ಪ್ರಜೆಗಳಿದ್ದಾರೆ. ಅವರ ಜನಸಂಖ್ಯೆ ಆಧಾರವಾಗಿ ಅವರಿಗೆ ಸೌಲಭ್ಯ ಏನು ಸಿಗಬೇಕು ಸಿಗಬೇಕು ಅಂದಾಗ ಯಾವುದೇ ವರ್ಗಕ್ಕೂ ಅನ್ಯಾಯ ಆಗುವಂಥದ್ದು ಇರಲ್ಲ. ಅದೆಲ್ಲ ರಾಜಕೀಯವಾಗಿ ಬಳಸ್ತಾ ಇದ್ದಾರೆ.
ಮಾತೆತ್ತಿದ್ರೆ ಮುಸ್ಲಿಮು ಮುಸ್ಲಿಮ್ ಅವ್ರು ತೆಗೆದು ಅವ್ರಿಗೆ ಕೊಟ್ಟು ಅವ್ರ ತೆಗ್ದು ನೋಡಿ, ಅವ್ರಿಗೆ ಮುಸ್ಲಿಮ್ಸಿಗೆ ಕೊಡಬೇಕಾಗಿದ್ದನ್ನು ಕೊಟ್ಟಿದ್ದೀವಿ. ಅವರು ಈ ದೇಶದ ಪ್ರಜೆಗಳು, ಈ ದೇಶಕ್ಕೆ ಸ್ವತಂತ್ರ ಹೋರಾಟವನ್ನು ಮಾಡಿದಂಥವ್ರು. ನಮ್ಮದ್ರೊಳಗೆ ಪ್ರತಿಯೊಂದಕ್ಕೂ ಭಾಗಿಯಾಗೋದ್ರೊಳಗೆ ಮುಸ್ಲಿಮ್ಸ್ ಇದ್ದಾರೆ ಅನ್ನೋದನ್ನು ಅರಿವು ಇಟ್ಕೊಂಡು ಬಿ ಜೆ ಪಿ ಅವ್ರು ಮಾತಾಡಲಿ. ಹೌದು, ನಾನು ಅದು ಭಾಳ ನಾಚಿಕೆಡದ ಸಂಗತಿ.
ಚುನಾವಣೆ ಟೈಮ್ದೊಳಗೆ ಈ ಮುಸ್ಲಿಮ್ಸ್ ಎಲ್ಲರೂ ನನಗೆ ಬೇಕು ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ, ಮತ್ತೆ ರಂಜಾನ್ ಬಂದರೆ ಕಿಟ್ ಕೊಡ್ತಾರೆ. ಆದರೆ ಮಾತಾಡೋದು ಈ ದೇಶದ ಪ್ರಧಾನಮಂತ್ರಿ ಅನ್ನೋದನ್ನು ಲೆಕ್ಕ ಇದು ಗಣನೆಗೆ ತಗೊಲಾರ್ದೆ ಈ ರೀತಿ ಮಾತಾಡೋದು ನಿಜವಾಗಲೂ ಒಬ್ಬ ಈ ದೇಶದ ಪ್ರಧಾನಮಂತ್ರಿಯಾಗಿ ಮಾತಾಡೋದು ನಾಚಿಕೆಗೆಡ್ತನ್ನೋದು ಸಂಗತಿ, ನೋವಿನ ಸಂಗತಿ.
ಇನ್ನು ಬೆಂಗಳೂರಿನಲ್ಲಿ ಮಾತನಾಡಿದ ರಾಜ್ಯಸಭಾ ಸದಸ್ಯ ನಾಸಿರ್ ಹುಸೇನ್, ಬಿಜೆಪಿಯವರು ಪ್ರತಿ ವಿಷಯವನ್ನು ಗೊಂದಲ ಮಾಡ್ತಿದ್ದಾರೆ ಅಂದ್ರು. ಸರ್ಕಾರ ಗುತ್ತಿಗೆಯಲ್ಲಿ ಎಲ್ಲರಿಗೂ ಮೀಸಲಾತಿ ಕೊಟ್ಟಿದೆ ಅಂತ ಶಾಸಕ ರಿಜ್ವಾನ್ ಹರ್ಷದ್ ಹೇಳಿದ್ದಾರೆ. ಮೋದಿ ಬಗ್ಗೆ ಭವಿಷ್ಯ ನುಡಿದ ಸಚಿವ ಸಂತೋಷ್ ಲಾಡ್, ಇನ್ನೊಂದು ವರ್ಷದಲ್ಲಿ ಮೋದಿ ಪ್ರಧಾನಿಯಾಗಿ ಇರೋದಿಲ್ಲ ಅಂದಿದ್ದಾರೆ.
ಲಾಸ್ಟ್ ಎಲೆಕ್ಷನ್ ಮುಂಚೆ ಹೋಗೋ ಟೈಮಲ್ಲಿ ಈ ನಾಲ್ಕು ಪರ್ಸೆಂಟ್ ಸ್ಕ್ರ್ಯಾಪ್ ಮಾಡೋಕೆ ಟ್ರೈ ಮಾಡಿದ್ರು. ಅದಕ್ಕೆ ಸುಪ್ರೀಂ ಕೋರ್ಟ್ ಅವರು ಸ್ಟೇ ಕೊಟ್ಟಿದ್ದಾರೆ. ಆ ಸುಪ್ರೀಂ ಕೋರ್ಟಲ್ಲಿ ಡಿಸಿಷನ್ ಆಗುವವರೆಗೆ ಹಂಗೆ ನಡಿಬೇಕು ಅದನ್ನು ಅಂದ್ಬಿಟ್ಟು ಸುಪ್ರೀಂ ಕೋರ್ಟ್ ಅವರು ಹೇಳಿದ್ದಾರೆ. ಸೊ ಇವರು ಅದನ್ನು ಪಿಕಪ್ ಮಾಡಿ ಬೇರೆ ಬೇರೆ ಪ್ರದೇಶಗಳಲ್ಲಿ ಧರ್ಮದ ಆಧಾರ ಮೇಲೆ ರಾಜಕೀಯ ಮಾಡೋಕ್ಕೆ ಇದನ್ನೊಂದು ಗೊಂದಲ ಮಾಡಿಸ್ತಾ ಇದ್ದಾರೆ. ಇವಾಗ ಮೂವತ್ತು ವರ್ಷದಲ್ಲಿ ಹೇಳಿದವರು ಇವಾಗ ಯಾಕೆ ಮಾತಾಡ್ತಾರೆ ನನಗಂತೂ ಅರ್ಥ ಆಗ್ತಾ ಇಲ್ಲ.
ನರೇಂದ್ರ ಮೋದಿಯವರು ಪದೇ ಪದೇ ಹೇಳ್ತಾರೆ, ಅವ್ರ ಟ್ವೀಟ್ ಅನ್ನು ನೀವು ಗಮನಿಸಿ, ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಒ ಬಿ ಸಿ ಸಮುದಾಯಕ್ಕೆ ಅನ್ಯಾಯವಾಗುತ್ತೆ ಅಂತ. ಕಾಂಗ್ರೆಸ್ ಸರ್ಕಾರ ಈ ಕಾಂಟ್ರಾಕ್ಟ್ ಕಾಂಟ್ರಾಕ್ಟಿನ ಈ ಬಿಸ್ನೆಸ್ ಅಲ್ಲಿ ಮೀಸಲಾತಿ ಕೊಟ್ಟಿರ್ತಕ್ಕಂಥದ್ದು ಯಾರು? ಕಾಂಗ್ರೆಸ್ ಸರ್ಕಾರ. ಯಾರಿಗೆ ಕೊಟ್ಟಿದ್ದು? ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಕೊಟ್ವಿ ಮೊದಲಿಗೆ, ಮತ್ತೆ ಆ್ಯಡ್ ಮಾಡಿ ಒ ಬಿ ಸಿ ಸಮುದಾಯಕ್ಕೆ ಕೊಟ್ಟಿದ್ದೀವಿ, ಪ್ರವರ್ಗ ಟೂ ಎಗೆ ಕೊಟ್ಟಿದ್ದೀವಿ. ಈಗ ಪ್ರವರ್ಗ ಟೂ ಬಿನೂ ಆ್ಯಡ್ ಮಾಡಿದ್ದೀವಿ. ಆ ಪ್ರವರ್ಗ ಟೂ ಬಿಯಲ್ಲಿ ಮುಸ್ಲಿಂ ಸಮುದಾಯದ ಯಾರು ಹಿಂದುಳಿದ ವರ್ಗದ ಹಿಂದುಳಿದ ವರ್ಗ ಅಂತ ಕ್ಯಾಟಗರೈಸ್ ಆಗಿದೆ ಒ ಬಿ ಸಿ ಲಿಸ್ಟಲ್ಲಿ, ಅವ್ರಿಗೆ ಈ ಮೀಸಲಾತಿಯನ್ನು ಕೊಟ್ಟಿದ್ದೀವಿ.
ನಾನು ಕೂಡ ಭವಿಷ್ಯ ನೀಡ್ತೀನಿ. ಇನ್ನೊಂದು ವರ್ಷದಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಇರೋದಿಲ್ಲ ಈ ದೇಶದಲ್ಲಿ. ಇನ್ನೊಂದು ವರ್ಷದಲ್ಲಿ ನರೇಂದ್ರ ಮೋದಿಯವರು ಕೂಡ ಈ ದೇಶದ ಪ್ರಧಾನಮಂತ್ರಿ ಆಗಿ ವರಿಲಿಕ್ಕೆ ಮುಂದೆ ವರಿಲಿಕ್ಕಿಲ್ಲ ಅಂತ ನನ್ನ ಅಭಿಪ್ರಾಯ. ಈಗ ಬಿ ಜೆ ಪಿಯಲ್ಲಿ ಕೂಡ ಯಾರು ಹೇಳ್ತಾ ಇಲ್ಲ, ಬಿ ಜೆ ಪಿಯವರು ಕೂಡ ಯಾರು ಹೇಳ್ತಾ ಇಲ್ಲ, ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಈಗ ಬಾಯಿ ಬಿಡ್ತಾ ಇದ್ದಾರೆ. ಮೊನ್ನೆ ತಾನೇ ಪಿಯೂಷ್ ಗೋಯಲ್ ಹೇಳಿದ್ರಲ್ಲ, ಇಲ್ಲೇನು ಸ್ಕಿಲ್ ಇಂಡಿಯಾ ಆಗಿಲ್ಲ, ಸ್ಕಿಲ್ ಡೆವಲಪ್ಮೆಂಟ್ ಆಗಿಲ್ಲ ಅಂತಕ್ಕಂಥ ಹೇಳಿದ ನಂತರ ಮತ್ತೆ ನಮಗೆ ಕಾಂಗ್ರೆಸ್ ವಿರುದ್ಧನೇ ಬಂದರು ಅವರು. ಅದಾದಮೇಲೆ ಎರಡನೇ ಸರಿ ನನಗೆ ಮೋದಿ ವಿರುದ್ಧವಾಗಿ, ಮೋದಿ ಸಾಹೇಬ್ರ ವಿರುದ್ಧವಾಗಿ ನಮಗೇನು ವೈಯಕ್ತಿಕ ಇಲ್ಲ ರೀ. ಅವರು ಕಳೆದ ಹನ್ನೊಂದು ವರ್ಷದಿಂದ ಈಗ ಮುಖ್ಯ ಪ್ರಧಾನಮಂತ್ರಿ ಆಗಿದ್ದಾರೆ, ದೇಶ ಏನು ಪ್ರಗತಿ ಆಗಿಲ್ಲ. ನನ್ನ ವೈಯಕ್ತಿಕ ಅಭಿಪ್ರಾಯ ನಿತಿನ್ ಗಡ್ಕರಿ ಆಗಲಿ, ಅವರಿಗೊಂದು ಅವಕಾಶ ಸಿಗಲಿ, ಬಿ ಜೆ ಪಿಯವರು ಕೂಡ ಅವರಿಗೊಂದು ಅವಕಾಶ ಸಿಗಲಿ ಅಂತ ನನ್ನ ಅಭಿಪ್ರಾಯದಲ್ಲಿ ಆ ಸಂದರ್ಭದಲ್ಲಿ ಹೇಳತಕ್ಕಂಥ ಮಾತು.
ಇನ್ನು ಮುಸ್ಲಿಂ ಮೀಸಲಾತಿ ಬಗ್ಗೆ ಬೆಂಗಳೂರಿನಲ್ಲಿ ಮಾತನಾಡಿದ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಈ ಬಗ್ಗೆ ನಮ್ಮ ಹೋರಾಟ ಮುಂದುವರಿಯುತ್ತೆ ಎಂದಿದ್ದಾರೆ.
ಮೂರು ಕಾರಣಗಳು, ಒಂದು ಬೆಲೆ ಏರಿಕೆ, ಒಂದೊಂದು S C P S P T S P ಹಣವನ್ನು ದುರುಪಯೋಗ, ಮೂರನೇದು ಮುಸ್ಲಿಮರಿಗೆ ಕೊಟ್ಟಿರ್ತಕ್ಕಂಥ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಸರ್ಕಾರಿ ಕಾಮಗಾರಿಗಳಲ್ಲಿ.
ಮುಸ್ಲಿಂ ಮೀಸಲಾತಿ.
ಈ ಮೂರು ವಿಚಾರಗಳನ್ನ ಇಟ್ಕೊಂಡು ನಾವು ಜನಾಕ್ರೋಶ ಯಾತ್ರೆ ಮಾಡ್ತಾ ಇದ್ದೇವೆ.
ರಾಜ್ಯದಲ್ಲಿ ರಾಜಕೀಯ ಕಿತ್ತಾಟಕ್ಕೆ ಕಾರಣವಾಗಿರೋ ಮೀಸಲಾತಿ ಜಟಾಪಟಿ ರಾಷ್ಟ್ರೀಯ ಮಟ್ಟದಲ್ಲೂ ಸದ್ದು ಮಾಡ್ತಿದೆ. ಖುದ್ದು ಪ್ರಧಾನಿ ಮೋದಿ ಭಾಷಣದಲ್ಲಿ ಪ್ರಸ್ತಾಪಿಸುವ ಮೂಲಕ ಮೀಸಲಾತಿ ಸಮರವನ್ನ ಮತ್ತೊಂದು ಹಂತಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. Bureau report, T V nine.